ಎಲ್ರಿಗೂ thanks ಹೇಳ್ತೀನಿ. TEM ಅನ್ನ ನೆಕ್ಸ್ಟ್ ಸ್ಟೆಪ್ ತಗೊಂಡು ಹೋಗ್ತಾ ಇದ್ದೀರಾ. ನಿಮಗೆ ಮುಚ್ಚು ಮರೆ ಇಲ್ದೆ ಕಲ್ಸೋ ಜವಾಬ್ದಾರಿ. ಇವತ್ತೇನ್ ಕಲ್ತಿದ್ರಲ್ವಾ, ನೆಕ್ಸ್ಟ್ ಇಯರ್ ಎಂಡ್ಗೆ ಇನ್ನೊಂದು ಲೆವೆಲ್ ನಿಮಗೆ ತಗೊಂಡು ಹೋಗ್ತೀವಿ. ಯಾಕಂದ್ರೆ BasavaAcuAcademy ನಿಂತ ನೀರಲ್ಲ, ನಿರಂತರವಾಗಿ ರಿಸರ್ಚ್ ಮಾಡ್ತಾ ಇದ್ದೀವಿ. ಒಬ್ಬ ಪರ್ಸನ್ ನಮ್ ಕ್ಲಿನಿಕಲ್ ಅದಕ್ಕಂತಾನೆ ನೀವು ಬಂದಾಗ ನೋಡಿರ್ತೀರ, ಮಣಿಕಂಠನ್ ಅಂತ, ಈರೋಡವರ, ತಮಿಳ್ನಾಡವರು. ಅವ್ರ ಕೆಲ್ಸನೇ ರಿಸರ್ಚ್. ಅವ್ರಿಗೆ ಯಾರ ಸ್ಪೆಷಲ್ ಕೇಸ್ ಬಂದ್ರೆ ಅವ್ರಿಗೆ ಕೊಟ್ಬಿಡ್ತೀವಿ ನಾವು. ಒಂದ್ ತಿಂಗಳಾದ್ರೆ ಅವ್ರ ರಿಸಲ್ಟ್ ಬರೋ ತನಕ ಬಿಡಲ್ಲ. ಸರ್ ಈ ಪಾಯಿಂಟ್, ಆ ಪಾಯಿಂಟ್, ಆ ಪಾಯಿಂಟ್ ಇದಾಗಿಲ್ಲ, ಹಂಗೆ ಹಂಗೆ. ಸೊ ಇವತ್ತು ಏನೆಲ್ಲ ನೋಡ್ತಾ ಇದ್ರಲ್ವಾ, ಅವರು 2013 ಅಲ್ಲಿ ಕಿಡ್ನಿ ಸ್ಟೋನ್ ಅಂತ ನನ್ನ ಹತ್ರ ಬಂದಿದ್ರು. 2014 ಅಲ್ಲಿ ಸ್ಟೂಡೆಂಟ್ ಆಗಿ ಬಂದ್ರು. ಇವತ್ತು ನಮ್ಮ BasavaAcuAcademy research head Manikantan. So just imagine. So ಒಬ್ಬ ರಿಸರ್ಚ್ ಹೆಡ್ ಲೆವೆಲ್ಗೆ ಬೆಳೆದಿದ್ದಾರೆ ಅಂದ್ರೆ ಅವ್ರ ಕಾಂಟ್ರಿಬ್ಯೂಷನ್ ಎಷ್ಟಿರುತ್ತೆ. ಹಾಗಾಗಿ ಇವತ್ತು BasavaAcuAcademy ಬಸವರಾಜಿಂದ ಮಾತ್ರ ಬೆಳೆದಿಲ್ಲ, ಮಣಿಕಂಠನ್ ತರ ನಾರಾಯಣ್, ದೀಕ್ಷಾ, ಓಕೆ, ಇವತ್ತು ಮಾಲಿಂಗರಾಯ್ ಇರ್ಬೋದು, ಶಿವರಾಜ್ ಇರ್ಬೋದು. So everyone they are contributing.